Breaking news breaking news Bigg ಬಾಸ್ನ ಅಶ್ವಿನಿ ಗೌಡರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರೋ ಮಾಹಿತಿ ಬಂದಿದೆ. ಅಸಲಿಗೆ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡ ರಕ್ಷಿತಾಳಿಗೆ ಇವಳು ಎಸ್ ಕ್ಯಾಟಗರಿ ಎಂದು ಹೇಳಿದ್ರು. ಅಸಲಿಗೆ ಎಸ್ ಕ್ಯಾಟಗರಿ ಅಂದ್ರೇನು ಗೊತ್ತಾ? ಹೈಕೋರ್ಟ್ ಲಾಯರ್ ಅಶ್ವಿನಿ ಗೌಡ ಮೇಲೆ ಏನಂತ ಕೇಸ್ ದಾಖಲಿಸಿದ್ದಾರೆ ಗೊತ್ತಾ? ಇದಕ್ಕೆ ಬಿಗ್ ಬಾಸ್ ಕೊಟ್ಟಿರೋ ಸ್ಪಷ್ಟನೆ ಆದ್ರೂ ಏನು? ಅಶ್ವಿನಿ ಗೌಡರಿಗೆ ಜೈಲು ಗ್ಯಾರಂಟಿನ? ಯಾವ ಯಾವ ಕಾರಣಕ್ಕಾಗಿ ಕೇಸ್ ಹಾಕಲಾಗಿದೆ? ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡುವ ಮುನ್ನ, ತುಂಬಾ ದುರಹಂಕಾರದಿಂದ ಮೆರೀತಿರೋ ಅಶ್ವಿನಿ ಗೌಡರಿಗೆ ಸರಿಯಾಗಿ ಶಿಕ್ಷೆ ಆಗ್ಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಅಶ್ವಿನಿ ಗೌಡರಿಗೆ ಜೈಲು ಶಿಕ್ಷೆ ಆಗ್ಲೇಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ಕೊಡ್ತಾ ಇದ್ದಾಳೆ ಅವಳೇನೆ.
ಜನ ನನಗೆ ಉಳಿಸ್ತಾರೆ.
She's yes, I told you.
Big ಬಾಸ್ಗೆ ಬಂದಾಗಿನಿಂದಲೂ ಸಹ ಅಶ್ವಿನಿ ಗೌಡ ಅವರು ಒಂದಲ್ಲ ಒಂದು ಕಾಂಟ್ರವರ್ಸಿಗೆ ಸಿಕ್ಕಾಕುತ್ತಾನೇ ಇದ್ದಾರೆ. ತಾನು ರಾಜಮಾತೆ, ತಾನು ಹೇಳಿದ್ದನ್ನೆಲ್ಲ ಬಿಗ್ ಬಾಸ್ನ ಕಂಟೆಸ್ಟೆಂಟ್ಸ್ಗಳು ಕೇಳಲೇಬೇಕು ಅನ್ನುವ ಭ್ರಮೇಲಿ ಬದುಕುತ್ತಿದ್ರು. ಬಿಗ್ ಬಾಸ್ ಮನೆಗೆ ಹೋಗುವ ಮುಂಚೆ ಅಶ್ವಿನಿ ಗೌಡಗೆ ಒಳ್ಳೆ ಹೆಸರಿತ್ತು. ತಾನು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ಕೊಂಡು ಇಪ್ಪತ್ತೈದು ಸೀರಿಯಲ್ಗಳಲ್ಲಿ ನಟಿಸಿದ್ದೀನಿ, ನೂರಕ್ಕೂ ಹೆಚ್ಚು ಫಿಲ್ಮ್ಸ್ನಲ್ಲಿ ಆಕ್ಟ್ ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಾಗ ಪ್ರತಿಯೊಬ್ಬರಲ್ಲೂ ಇವರ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು. ಆದರೆ ಈಗ ತಮ್ಮ ಕೆಡ್ಡವನ್ನ ತಾವೇ ತೋಡ್ಕೊಂಡ್ರು ಅನ್ನೋ ಹಾಗಾಗಿದೆ. ರಕ್ಷಿತಾರ ವಿಚಾರದಲ್ಲಿ ಇವರು ತುಂಬಾ ಕೀಳು ಮಟ್ಟದಲ್ಲಿ ನಡೆದುಕೊಂಡ್ರು. ರಕ್ಷಿತಾಳ ಬಟ್ಟೆಗಳನ್ನೆಲ್ಲ ಎಳೆದು ಎಸೆದಾಡುತ್ತಾ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಗುತ್ತೆ ಮತ್ತು ಇವಳು ಎಸ್ ಕ್ಯಾಟಗರಿ ಅನ್ನೋ ಪದ ಬಳಕೆ ಮಾಡಿದ್ರು. ಮತ್ತು ಇದರಿಂದ ಈಕೆ ಎಸ್ ಕ್ಯಾಟಗರಿ, ಅದಕ್ಕೆ ನನಗೆ ಇಷ್ಟವಾಗೋದಿಲ್ಲ ಅಂತ ಕೂಡ ಹೇಳಿದ್ರು. ಹೀಗಂದಾಗ ಪ್ರತಿಯೊಬ್ಬ ಜನರು ಕೂಡ ಪ್ರಶ್ನಿಸೋಕೆ ಶುರು ಮಾಡಿದ್ರು. ಏನು ಎಸ್ ಕ್ಯಾಟಗರಿ ಅಂದ್ರೆ? ಎಸ್ ಕ್ಯಾಟಗರಿ ಅಂದ್ರೆ ಎಸ್ ಸಿ ಎಸ್ ಟಿ ಜನ ಅಥವಾ ಎಸ್ ಕ್ಯಾಟಗರಿ ಅಂದ್ರೆ ಸ್ಲಮ್ ಜನಾನ ಅಂತ ಪ್ರತಿಯೊಬ್ರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಇನ್ನು ಕಿಚ್ಚ ಸುದೀಪ್ ರವರು ಕೂಡ ವಾರದ ಕಥೆಯಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿಗೆ ಒಳ್ಳೆ ಕ್ಲಾಸನ್ನ ತೆಗೆದುಕೊಂಡ್ರು. ಆದ್ರೆ ಈ ಪದ ಬಳಕೆಯ ಬಗ್ಗೆ ಎಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಲಿಲ್ಲ. ಈಗ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಹೈಕೋರ್ಟ್ ವಕೀಲರು ಕೇಸನ್ನು ದಾಖಲು ಮಾಡಿದ್ದಾರೆ. ಇನ್ನು ಪೊಲೀಸರು ಅಶ್ವಿನಿ ಗೌಡರನ್ನು ಹೊರಗಡೆ ಕರೆದು ವಿಚಾರಣೆ ಕೂಡ ಮಾಡ್ತಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಒಂದು ವೇಳೆ ಅಶ್ವಿನಿ ಗೌಡ ನಿಜವಾಗಿಯೂ ಜಾತಿ ನಿಂದನೆ ಮಾಡಿದ್ದು ಪ್ರೂವ್ ಆದ್ರೆ ಅವರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆಗಲಿದೆ. ಅಷ್ಟೇ ಅಲ್ಲದೆ ಐದು ವರ್ಷದವರೆಗೆ ಜೈಲು ಶಿಕ್ಷೆಯಾಗುವಂತಹ ಎಲ್ಲಾ ಸಾಧ್ಯತೆ ಕೂಡ ಇದೆ. ಆದ್ರೆ ಅಶ್ವಿನಿ ಗೌಡರವರು ಏನಾದ್ರೂ ನಾಟಕವಾಡ್ಕೊಂಡು, ಇಲ್ಲ ನಾನು ಬರೀ ಎಸ್ ಅಂತ ಹೇಳಿದ್ದು, ಎಸ್ ಅಂದ್ರೆ ಸೂಪರ್ ಟ್ಯಾಲೆಂಟೆಡ್ ಹುಡುಗಿ, ಸುಪೀರಿಯಾರಿಟಿ ಹುಡುಗಿ ಅಂತ ಬಣ್ಣ ಬದಲಾಯಿಸಿ ಕತೆ ಏನಾದ್ರೂ ಕಟ್ಬಿಟ್ರೆ ಆಗ ಯಾವುದೇ ಶಿಕ್ಷೆ ಆಗೋದಿಲ್ಲ.
ನಿಮಗೇನನ್ಸುತ್ತೆ? ಅಶ್ವಿನಿ ಗೌಡರವರು ಜಾತಿ ನಿಂದನೆ ಮಾಡಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.